ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಕೆಲವರು ಕಮೆಂಟ್ಸ್ ಮಾಡಿದ್ದಾರೆ. ಏನು ಕಮೆಂಟ್ಸ್ ಮಾಡಿದ್ದಾರೆ ಅಂತ ಅಂದರೆ, ಗುರುಗಳೇ, ತುಂಬ ಸರಳವಾಗಿ ಖರ್ಚೇ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಸಿಗ್ತಕ್ಕಂಥ ಗಿಡಮೂಲಿಕೆಗಳ ಪರಿಚಯವನ್ನು ನಮಗೆ ಮಾಡಿಕೊಡಿ ಮತ್ತು ಅತಿ ಹೇರಳವಾಗಿ ಸಿಗಬೇಕು ಅಂಥ ಗಿಡಮೂಲಿಕೆಗಳ ಪರಿಚಯ ಮಾಡಿಕೊಡಿ ಅಂತ ಕೆಲವರು ಫೋನ್ ಮಾಡಿ ತಿಳಿಸಿದ್ದಾರೆ. ಸ್ನೇಹಿತರೆ, ನಿಮಗೋಸ್ಕರ ಈ ಒಂದು ಅದ್ಭುತವಾದ ಗಿಡಮೂಲಿಕೆ ಮತ್ತು ತುಂಬ ಆರೋಗ್ಯಕರವಾಗಿ ಮತ್ತು ಅತ್ಯುತ್ತಮ ಫಲಿತಾಂಶ ಅಂದರೆ 100ಕ್ಕೆ ಇನ್ನು 110ರಷ್ಟು ಫಲಿತಾಂಶವನ್ನು ಕೊಡ್ತಕ್ಕಂಥ ಈ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ದಯಮಾಡಿ ಈ ಒಂದು ಗಿಡಮೂಲಿಕೆಯನ್ನು ಬಳಸಿ ಇದರ ಒಂದು ಅದ್ಭುತವಾದ ಪ್ರಯೋಜನವನ್ನು ಪಡೆಯಿರಿ. ಇದರಲ್ಲಿ ಯಾವುದೇ ಡೌಟ್ ಇಲ್ಲ ಸ್ನೇಹಿತರೆ. ತುಂಬ ಮೈಕೈ ನೋವು ಬರ್ತಾ ಇರ್ತದೆ. ತುಂಬ ಮೈಕೈ ನೋವು ಬರೋದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಅನೇಕ ಔಷಧಿಗಳನ್ನು ತೆಗೆದುಕೊಳ್ತೀವಿ, ಚುಚ್ಚುಮದ್ದುಗಳನ್ನು ತೆಗೆದುಕೊಳ್ತೀವಿ, ಬೇರೆ ಬೇರೆ ಪಾನೀಯಕ್ಕೆ ದಾಸರಾಗಿರ್ತಕ್ಕಂಥವ್ರು ನೋಡಿರ್ತೀವಿ. ಏನಕ್ಕಪ್ಪ ಅಂತಂದರೆ ತುಂಬ ಮೈಕೈ ನೋವು ಏನೂ ಮಾಡಲಿಕ್ಕಾಗಲ್ಲ ಅಂತ. ಸ್ನೇಹಿತರೆ, ಈ ಒಂದು ಸಮಸ್ಯೆಗೆ ನೀವು ಸ್ನಾನ ಮಾಡಬೇಕಾದ್ರೆ ಏನು ಮಾಡ್ತೀರಾ ಅಂತಂದರೆ, ಸ್ನಾನ ಮಾಡಬೇಕಾದ್ರೆ ಹಳ್ಳಿ ಪ್ರದೇಶದಲ್ಲಿ ಯಾರು ಸೌದೆ ಒಲೆಯಲ್ಲಿ ಸ್ನಾನ ಮಾಡ್ತೀರಾ ಅಂಥವ್ರು ಏನು ಮಾಡಬೇಕಂತಂದರೆ, ನೀಲಗಿರಿ ಸೊಪ್ಪನ್ನು ಆ ನೀರು ಕಾಯಬೇಕಾದ್ರೆ ಹಂಡೆ ಒಳಗಡೆ ಹಾಕಿ ಕಾಯಿಸಿ ಸ್ನೇಹಿತರೆ. ಪಟ್ಟಣ ಪ್ರದೇಶದಲ್ಲಿ ಏನು ಮಾಡ್ತೀರಾ ಅಂತಂದರೆ ಗೀಜರ್ನಲ್ಲಿ ಕಾಯಿಸ್ತೀರಾ ಮತ್ತು ಸೋಲಾರ್ನಲ್ಲಿ ನೀರು ಕಾಯಿಸ್ತೀರಾ. ಇಂಥವ್ರು ಏನು ಮಾಡ್ಬೇಕಂತಂದರೆ ಸ್ನೇಹಿತರೆ, ನೀಲಗಿರಿ ಸೊಪ್ಪನ್ನು ಮಿಕ್ಸಿನಲ್ಲಿ ಹಾಕಿ ಚೆನ್ನಾಗಿ ರುಬ್ಬಿ ಅದರ ರಸವನ್ನು ತೆಗೀರಿ ಸ್ನೇಹಿತರೆ. ಆ ರಸವನ್ನು ಸೋಸ್ಕೊಂಡು ಆ ರಸವನ್ನು ನಾವು ಸ್ನಾನ ಮಾಡ್ತಕ್ಕಂಥ ಬಿಸಿ ನೀರಿನಲ್ಲಿ ಹಾಕಿದರೆ, ಅದರಿಂದ ಸ್ನಾನ ಮಾಡಿದರೆ ಸಂಪೂರ್ಣವಾಗಿ ಬಂದಿರತಕ್ಕಂಥ ಮೈಕೈ ನೋವು ಯಾವುದೇ ಅಡೆತಡೆ ಇಲ್ಲದೆ ಈ ನೋವು ಮಂಗಮಾಯ ಹೋಗುತ್ತೆ. ದಯಮಾಡಿ ಈ ಒಂದು ಅದ್ಭುತವಾದ ಔಷಧಿ ಗುಣಗಳನ್ನು ಹೊಂದಿರತಕ್ಕಂಥ ನೋವು ನಿವಾರಕ ಸಸ್ಯ ಗಿಡಮೂಲಿಕೆಯನ್ನು ನೀವು ಬಳಸಿ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಯಾರು ಫೋನ್ ಮಾಡಿ ಹೇಳಿದಿರ ಸ್ನೇಹಿತರೆ, ನಿಮಗೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ದಯಮಾಡಿ ನೋಡಿ ಈ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು, ಸಂಪೂರ್ಣವಾಗಿ ಫಲಿತಾಂಶ ಕೊಡ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ಇದರ ಪ್ರಯೋಜನವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸ್ನೇಹಿತರು ಹೊಸಬರು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದರೆ ಅಂಥವ್ರಿಗೆ ಔಷಧಿಯನ್ನು ನೀಡ್ತೇವೆ. ಮತ್ತು ಕಣ್ಣಿನ ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರು ಲಕ್ಷಾಂತರ ಜನ ಇಲ್ಲಿ ಬಂದು ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾರೆ. ದಯಮಾಡಿ ಆ ಸಮಸ್ಯೆ ಇರ್ತಕ್ಕಂಥವ್ರು ದಯಮಾಡಿ ಇಲ್ಲಿ ಸಂಪರ್ಕಿಸಿ ನಿಮ್ಮ ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ನಿರಂತರವಾಗಿ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಚಾನಲ್ನ. ನಮಸ್ಕಾರ ಸ್ನೇಹಿತರೆ.